ಮೈಸೂರು ಜಿಲ್ಲೆ ಟಿ. ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯ ಮಲೆಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ Anheuser Busch InBev India Private Limited ಕಂಪನಿಯ ವಿರುದ್ಧ ಹೊಸದಾಗಿ ಗಂಭೀರ ದೂರುಗಳು ಹೊರಬಿದ್ದಿವೆ. ಗ್ರಾಮಸ್ಥರು ಹಾಗೂ ಸ್ಥಳೀಯ ರೈತ ಸಂಘಟನೆಗಳು ಕಂಪನಿಯು ಪರಿಸರವನ್ನು ಹಾನಿಗೊಳಿಸುತ್ತಿದೆ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದೆ ಹಾಗೂ ಭ್ರಷ್ಟಾಚಾರದ ಮೂಲಕ ಸರಕಾರದ ವ್ಯವಸ್ಥೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿದ್ದಾರೆ. ದೂರುದಾರರ ಪ್ರಕಾರ, ಕಂಪನಿ ಸ್ಥಾಪನೆಯಾದ ದಿನದಿಂದಲೇ ಮನುಷ್ಯರ ಜೀವನ ಮಟ್ಟ ಕುಸಿದಿದ್ದು, ಪ್ರಾಣಿಗಳ ಜೀವನಕ್ಕೂ ಅಪಾಯ ಉಂಟಾಗಿದೆ. ಹತ್ತಿರದ ಪ್ರದೇಶಗಳಲ್ಲಿ ವಾಯು ಮಾಲಿನ್ಯ, ಜಲಮಾಲಿನ್ಯ ಮತ್ತು ಜಲಕ್ಷಾಮ ಉಂಟಾಗುತ್ತಿದ್ದು, ಗ್ರಾಮೀಣ ಪರಿಸರ ಸಂಪೂರ್ಣ ಹಾನಿಗೊಳಗಾಗಿದೆ ಎಂದು ಆರೋಪಿಸಲಾಗಿದೆ. ಸ್ಥಳೀಯ ರೈತರು ಹಾಗೂ ಸಂಘಟನೆಗಳು ಹಲವು ಬಾರಿ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಹೇಳಲಾಗುತ್ತಿದೆ. ಜಲಸಂಪನ್ಮೂಲ ಇಲಾಖೆಯ ಅಧಿಕಾರಿಯಾದ ಪ್ರಸನ್ನಕುಮಾರ್ ರವರ ವಿರುದ್ಧವೂ ರೈತರು ಕಿಡಿಕಾರಿದ್ದಾರೆ. ಅವರು ಕಂಪನಿಯೊಂದಿಗೆ ಕೈಜೋಡಿಸಿ ಹಣದ ಆಸೆಗೆ ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ಅಕ್ರಮಕ್ಕೆ ಮೌನ ಅನುಮೋದನೆ ನೀಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇದಕ್ಕೆ ಪೂರಕವಾಗಿ ಕಟ್ಟೆಕೊಪ್ಪಲು ನಿವಾಸಿ ಸಿದ್ದರಾಜು ಎಂಬುವವರು ಅಕ್ರಮವಾಗಿ ಟ್ಯಾಂಕರ್ ಮೂಲಕ ಕಂಪನಿಗೆ ನೀರು ಸರಬರಾಜು ಮಾಡುತ್ತಿದ್ದಾರೆ ಎಂಬ ವಿಷಯ ಬೆಳಕಿಗೆ ಬಂದಿದೆ. ಈ ಅಕ್ರಮವನ್ನು ತಡೆಯಲು ಸಂಘಟನೆಗಳು ಮುಂದಾದಾಗ ಕಟ್ಟೆಕೊಪ್ಪಲು ಸಿದ್ದರಾಜು ಮತ್ತು ಅವರ ಸಹಾಯಕರು ಸಂಘಟನೆಯ ಸದಸ್ಯರಿಗೆ ಬೆದರಿಕೆ ಹಾಕಿದ್ದಾರೆ ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ರೈತ ಸಂಘಟನೆಗಳ ಹೇಳಿಕೆಯಲ್ಲಿ ಪ್ರಸನ್ನಕುಮಾರ್ ಹಾಗೂ ಕಟ್ಟೆಕೊಪ್ಪಲಿನ ಸಿದ್ದರಾಜು ಎರಡೂ ದೇಹದ ಒಂದೇ ಪ್ರಾಣಗಳು ಎಂದು ವ್ಯಂಗ್ಯವಾಡಲಾಗಿದೆ. ರೈತರು ನೀಡಿದ್ದ ದೂರಿನ ನಂತರ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳುವ ಬದಲು ದೂರು ಕೊಟ್ಟವರು ನಿಮ್ಮ ಊರಿನವರೇ, ನೀವು ಅಲ್ಲೇ ಸರಿಪಡಿಸಿಕೊಳ್ಳಿ ಎಂದು ಹೇಳಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು ಈಗ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದಿಂದ ನಿಷ್ಪಕ್ಷಪಾತ ತನಿಖೆ ನಡೆಸಿ ಕ್ರಮ ವಹಿವಾಟು ಮತ್ತು ಪರಿಸರ ಹಾನಿಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಪರಿಸರ ಹಾನಿ, ನೀರಿನ ಅಕ್ರಮ ಸರಬರಾಜು ಮತ್ತು ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರ, ಈ ಮೂರು ವಿಷಯಗಳಿಗೂ ಈಗ ಗ್ರಾಮಸ್ಥರು ನೇರ ಸಾಕ್ಷಿ ಒದಗಿಸಲು ಸಿದ್ಧರಾಗಿದ್ದಾರೆ ಎಂದು ತಿಳಿಸಿದ್ದಾರೆ.
ಮಲೆಯೂರು ಗ್ರಾಮದ ಅಕ್ರಮ ನೀರಿನ ಸರಬರಾಜು ಪ್ರಕರಣ ಮತ್ತಷ್ಟು ಗಂಭೀರ ರೂಪ ಪಡೆದಿದೆ. ಕಟ್ಟೆಕೊಪ್ಪಲು ನಿವಾಸಿ ಸಿದ್ದರಾಜು ಕಂಪನಿಯ ಪರವಾಗಿ ರೈತ ಸಂಘಟನೆಯ ಸಂಘಟಕ ಚಿನ್ನಸ್ವಾಮಿ ಅವರನ್ನು ಹಣದ ಆಮಿಷ ನೀಡಿ ಮೌನವಾಗಿರಲು ಒತ್ತಾಯಿಸಿದ ಆಡಿಯೋ ರೆಕಾರ್ಡಿಂಗ್ ಇದೀಗ ಬಯಲಾಗಿದೆ. ಆ ಸಂಭಾಷಣೆಯಲ್ಲಿ ಸಿದ್ದರಾಜು ಹೇಳಿದ್ದು ಏನು ಗೊತ್ತಾ? ನಾರಾಯಣನಿಗೆ ಒಂದಿಷ್ಟು ಕೊಟ್ಟು ಬಿಡು, ಎಲ್ಲ ಕಂಪ್ಲೇಂಟ್ಗಳನ್ನು ಹಿಂಪಡೆದು ಇನ್ನು ಮುಂದೆ ನೆಟ್ಟಗಿರಬೇಕು, ನಮ್ಮ ದಾರಿಗೆ ಅಡ್ಡ ಬರಬೇಡಿ, ಇಲ್ಲದಿದ್ದರೆ ಬೆಳಗ್ಗೆ 9 ಗಂಟೆಗೆ ನಾನು ಬರ್ತೀನಿ, ನಮ್ಮ ಹುಡುಗರು ಕೂಡ ಬರ್ತಾರೆ, ತಿಂಗಳು ತಿಂಗಳು ಎಷ್ಟು ಬೇಕೋ ಹೇಳು, ವ್ಯವಹಾರ ಕ್ಲೋಸ್ ಮಾಡು ಎಂದು ಹೇಳಿರುವುದು ಸ್ಪಷ್ಟವಾಗಿ ಕೇಳಿಬಂದಿದೆ. ಇದಲ್ಲದೆ ಚಿನ್ನಸ್ವಾಮಿ ವಿರುದ್ಧ ನೇರ ಎಚ್ಚರಿಕೆ ನೀಡುತ್ತಾ, ಇದು ಯಾರ ಮಾತಲ್ಲ, ನಾನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಎಂಬ ಶಬ್ದಗಳು ಆಡಿಯೋದಲ್ಲಿ ದಾಖಲಾಗಿವೆ.
ಅಣ್ಣ.
ಅಣ್ಣ.
ಏ ನಾರಾಯಣ, ಇವತ್ತು ಅದೇ ಹೆಂಗ ಇದ್ರಲ್ಲಿ ಬಾ ಸಾಯಂಕಾಲ ಟೈಮು.
ಹಾಂ.
ಅವರು ಸಿಕ್ಕಿದ್ರೆ ಕುಂತ್ ಮಾತಾಡಮ್ಮ. ಅಮ್ಮ, ಇನ್ನೊಂದೇನು ಗೊತ್ತಣ್ಣ?
ಅಣ್ಣ, ನಾನು ಈಗ ಅರ್ಜೆಂಟ್ ಮಾತ್ರೆ ಇರಲಿಲ್ಲ ಅಣ್ಣ, ಮಾತ್ರೆಗೆ ಬಂದಿದ್ದೆ ಈಗ.
ಸರಿ ಸರ್, ಆಯ್ತು ಆಯ್ತು, ಒಳ್ಳೇದಾಗಲಿ. ಈಗ ಅಣ್ಣ, ಹಲೋ.
ಹೇಳಿ ಹೇಳಿ ಹೇಳಿ.
ಈಗ ನಿನ್ಗೆ ಮಾಮೂಲಿ ಏನು ಮಂತ್ಲಿ ಇದು ಮಾಡ್ತೀವಿ ಅದರ ಇದು ಮಾಡಿ ಕೇಳಿನಿ ಎಂಟಸ್ಗೆ.
ಹಾಂ.
ನಾರಾಯಣಗೆ ಏನು ಅಷ್ಟೇ ಇಷ್ಟು ಒಂದ್ಸಾರಿ ಈಸ್ಕೊಟ್ಬಿಟ್ಟು ನೀನು. ಈಗ ನಿನ್ಗೆ ಮಾಮೂಲಿ ಏನು ಮಂತ್ಲಿ ಇದು ಮಾಡ್ತೀವಿ ಅದರ ಇದು ಮಾಡಿ ಕೇಳಿನಿ ಎಂಟಸ್ಗೆ.
ಹಾಂ.
ನಾರಾಯಣಗೆ ಏನು ಅಷ್ಟೇ ಇಷ್ಟು ಒಂದ್ಸಾರಿ ಈಸ್ಕೊಟ್ಬಿಟ್ಟು ನೀನು.
ಹಾಂ.
ನಾರಾಯಣಂಗೆ ಏನೋ ಸ್ವಲ್ಪ ಈಸ್ಕೊಟ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು ನಿನ್ಗೆ ನಾನು ತಿಂಗಳು ತಿಂಗಳು ಒಂದು ಕೊಡೋಕೆ ನಾನು ಮಾತಾಡಿ ಹೇಳಿನಿ.
ಹಾಂ. ಹಾಂ.
ನಾರಾಯಣಂಗೆ ಏನೋ ಸ್ವಲ್ಪ ಈಸ್ಕೊಟ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು ನಿನ್ಗೆ ನಾನು ತಿಂಗಳು ತಿಂಗಳು ಒಂದು ಕೊಡೋಕೆ ನಾನು ಮಾತಾಡಿ ಹೇಳಿನಿ.
ಹಾಂ. ಹಾಂ.
ತಿಂಗಳು ತಿಂಗಳು ನಿಮ್ಗೆ ವ್ಯವಸ್ಥೆ ಮಾಡೋಕೆ ಹೇಳಿನಿ ಅಣ್ಣ.
ಹಾಂ.
ಅದೇನು ಸ್ವಲ್ಪ ಇದು ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಡಿ ಅಣ್ಣ, ಸುಮ್ಮನೆ ಅವೆಲ್ಲ ಇದು ಮಾಡ್ಬಿಡಿ. ಹಾಂ.
ಹಾಂ.
ಆಯ್ತಾ? ಯಾಕೆ ನೀನು ಅದಕ್ಕೆ ಮುಖ ಮುಖ ಸಿಕ್ಕಿದ್ರೆ ನಿನ್ ಜೊತೆ ಮಾತಾಡೋನಿ ಅಲ್ಲ.
ಮಲೆಯೂರು ಅಕ್ರಮ ನೀರಿನ ಸರಬರಾಜು ಪ್ರಕರಣಕ್ಕೆ ಹೊಸ ತಿರುವು. ಕಟ್ಟೆಕೊಪ್ಪಲು ಸಿದ್ದರಾಜು ಜಲಸಂಪನ್ಮೂಲ ಅಧಿಕಾರಿ ಪ್ರಸನ್ನಕುಮಾರ್ ಅವರನ್ನು ಹಣದ ಬಲದಿಂದ ಕೊಂಡುಕೊಂಡಿದ್ದರೆಂಬ ಆರೋಪ ಜೊತೆಗೆ ರೈತ ಸಂಘಟನೆಯ ಚಿನ್ನಸ್ವಾಮಿಯನ್ನು ದುಡ್ಡು ಕೊಟ್ಟು ಮೌನವಾಗಿಸಲು ಸಂಚು ರೂಪಿಸಿದ ವಿಚಾರ ಬಹಿರಂಗವಾಗಿದೆ. ಆದರೆ ಚಿನ್ನಸ್ವಾಮಿ ಈ ಪ್ರಲೋಭನೆಗೆ ಕಿವಿಕೊಡದೆ ನ್ಯಾಯದ ನಿರೀಕ್ಷೆಯಲ್ಲಿದ್ದಾರೆ.
saval TV ಸದಾ ನಿಮ್ಮೊಂದಿಗೆ.